ಓಂ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ದುರ್ವಾದಿದ್ವಾಂತರವೇ ವೈಷ್ಣವೆಂದೀವರೆಂದವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಲವೇ. ಹರಿ ಓಂ. ಸ್ನೇಹಿತರೆ, ನಾನಿವತ್ತು ಕೆಲವೊಂದು ವಿಚಾರಗಳನ್ನು ನಿಮಗೆ ಶೇರ್ ಮಾಡ್ಕೋಬೇಕಂತ ಹೇಳಿ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಅದೇನು ಅಂತ ಹೇಳಿದ್ರೆ, ನಾನು ನಂಬಿರುವಂತಹ ರಾಘವೇಂದ್ರ ಸ್ವಾಮಿಗಳವ್ರ ಬಗ್ಗೆ ನಾನು ಮಾತಾಡಬೇಕು. ನನ್ನ ಸ್ನೇಹಿತರಿಗೂ ತುಂಬ ಜನ ಕೇಳ್ತಾ ಇದ್ದಾರೆ, ಗುರು ರಾಘವೇಂದ್ರ ಬಗ್ಗೆ ನಮಗೆ ಸ್ವಲ್ಪ ಹೇಳಿ ಅಂತಲೇ ಕೇಳಿದ್ರು. ಕೆಲವರು ಭಕ್ತರು ಕೂಡ ಆಲ್ರೆಡಿ ಅವರು ಗುರು ರಾಘವೇಂದ್ರ ಸ್ವಾಮೀಜಿಗಳನ್ನು ಆರಾಧನೆ ಮಾಡ್ತಾಯಿದ್ದಾರೆ, ಪೂಜೆಗಳನ್ನು ಮಾಡ್ತಾ ಇದ್ದಾರೆ. ಸೊ ಅವ್ರದ್ದು ಒಂದು ಪ್ರಶ್ನೆ, ನಾನು ಗುರು ರಾಘವೇಂದ್ರ ಸ್ವಾಮೀಜಿಗಳನ್ನ ನಾನು ತುಂಬ ಪೂಜೆ ಮಾಡ್ತಾ ಇದ್ದೀನಿ, ಆರಾಧನೆ ಮಾಡ್ತಾ ಇದ್ದೀನಿ, ಮತ್ತು ರಾಯರನ್ನು ನಾನು ತುಂಬ ಹಚ್ಕೊಂಡಿದ್ದೀನಿ, ತುಂಬ ನಂಬಿದ್ದೀನಿ, ಆದರೂ ನನಗೆ ಒಳ್ಳೇದು ಮಾಡ್ತಾ ಇಲ್ಲ ಅನ್ನುವಂಥ ಪ್ರಶ್ನೆ ಈಗ ನಾನು ಕೂಡ ಹೇಳ್ತಿದ್ದೀನಿ. ಅದಕ್ಕೆ ಸಾಕಷ್ಟು ವಿಚಾರಗಳಿದ್ದಾವೆ. ರಾಯರ ಬಗ್ಗೆ ನಾನು ಮತ್ತೊಂದು ವಿಡಿಯೋವನ್ನು ಮಾಡಿ ಹಾಕ್ತೀನಿ. ಈಗ ನಾನು ಕೆಲವೊಂದು ಸಂಕ್ಷಿಪ್ತವಾಗಿರ್ತಕ್ಕಂಥ ವಿಚಾರಗಳನ್ನು ನಿಮ್ಮ ಮುಂದೆ ನಾನು ಇಡ್ತಿದ್ದೇನೆ. ಒಂದು ನೆನ್ಪಿಟ್ಕೊಳ್ಳಿ, ನೀವು ಯಾರೆಲ್ಲ ರಾಘವೇಂದ್ರ ಸ್ವಾಮೀಜಿಗಳವರ ನಂಬಿಕೆಯಿಂದ ರಾಘವೇಂದ್ರ ಸ್ವಾಮೀಜಿಗಳ ಸಂಪರ್ಕಕ್ಕೆ ನೀವು ಬಂದ್ರಿ ಅಂತ ಹೇಳಿದ್ರೆ, ರಾಘವೇಂದ್ರ ಸ್ವಾಮೀಜಿಗಳು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಆತನನ್ನು ಶುದ್ಧ ಮಾಡ್ತಾರೆ. ಹೇಗೆ ಅಂತ ಹೇಳಿದ್ರೆ, ನಿನ್ನ ಜೊತೆಗಿರುವಂಥ ಹತ್ತು ವರ್ಷ ಇರ್ಬೋದು, ಐದು ವರ್ಷ ಇರ್ಬೋದು, ನಿಂದು ಯಾವುದೇ ಪ್ರೀತಿ ಇರ್ಬೋದು, ಅವರ ಸಂಬಂಧಗಳಿರ್ಬೋದು, ಅಥವಾ ಸ್ನೇಹಿತರಿರ್ಬೋದು, ಯಾರೇ ಇರ್ಬೋದು, ನಿನ್ನ ಜೊತೆಗಿರುವಂಥ ಆ ಎಲ್ಲ ಜನರನ್ನು ಏನು ಮಾಡ್ತಾರಪ್ಪ, ರಾಯರು ದೂರ ಮಾಡ್ತಾರೆ. ನಿಮಗನ್ಸುತ್ತೆ, ಏನಪ್ಪ ರಾಯರನ್ನು ನಾನು ಆರಾಧನೆ ಮಾಡೋಕ್ಕೆ ಶುರು ಮಾಡಿದೆ, ರಾಯರನ್ನು ನೋಡಿದರೆ ನನ್ನ ಪ್ರೀತಿನೂ ದೂರ ಮಾಡಿದರು, ನನ್ನ ಸ್ನೇಹಿತರನ್ನು ದೂರ ಮಾಡಿದರು, ಬಂಧು ಬಳಗ ದೂರ ಮಾಡಿದರು, ಯಾರ ಆತ್ಮೀಯರನ್ನೋದೇ ಇಲ್ಲ, ಯಾಕೆ ಹೀಗೆ ಮಾಡಿದ್ರು ಅಂದ್ಬಿಟ್ಟು ಕೆಲವ್ರಿಗೆ ಭಾಳ ಯೋಚನೆ ಆಗಿದೆ. ಅದು ಗೊತ್ತಿಲ್ಲ ಅವರಿಗೆ. ಆದರೆ ರಾಯರು ಕೂಡ ಯಾವತ್ತೂ ಕೂಡ ಅವ್ರನ್ನ ಬಿಡಲ್ಲ. ರಾಯರದು ಒಂದು ಪ್ರತೀತಿ ಇದೆ, ಯಾವಾಗ ತನ್ನ ಭಕ್ತ ತನ್ನ ಮಡ್ಲಿಗೆ ಸೇರ್ಕೊತಾನೆ, ತಾ ಆ ಒಂದು ರಾಯರ ಒಂದು ಸ್ಥಳಕ್ಕೆ ಬರ್ತಾನೆ ಅಥವಾ ರಾಯರ ಒಂದು ಸಂಪರ್ಕಕ್ಕೆ ಬರ್ತಾನೆ ಅಂತ ಹೇಳಿದ್ರೆ, ರಾಯರು ಮೊದಲು ಅವನಲ್ಲಿರುವಂಥ ಕೆಟ್ಟ ಗುಣಗಳನ್ನು, ಕೆಟ್ಟ ಜನರನ್ನು, ಯಾಕಂತ ಹೇಳಿದ್ರೆ ರಾಯರಿಗೆ ಗೊತ್ತಿರುತ್ತೆ, ನಮ್ಗೆ ಗೊತ್ತಿರೋದಿಲ್ಲ. ಈಗ ನೋಡಿ, ಕೆಲವರೆಲ್ಲ ಏನು ಮಾಡ್ತಾರೆ, ನಮ್ಮ ಜೊತೆ ಚೆನ್ನಾಗಿರ್ತಾರೆ, ನಾವು ಆಚೆ ಹೋದ ತಕ್ಷಣ ನಮ್ಮ ಬಗ್ಗೆ ಮಾತಾಡ್ಕೊಳ್ತಾ ಇರ್ತಾರೆ, ಆದರೆ ಅದು ನಮ್ಗೆ ಗೊತ್ತಿರಲ್ಲ, ಆದರೆ ರಾಯರಿಗೆ ಮಾತ್ರ ಗೊತ್ತಿರುತ್ತೆ ಅದು. ಸೊ ಹಾಗಾಗಿ ನೀವು ಏನು ಮಾಡ್ಬೇಕು ಮಾಡ್ತೀರಂತ ಹೇಳಿದ್ರೆ, ಯಾವತ್ತೂ ಕೂಡ ರಾಯರನ್ನು ನೀವು ದೂಷಣೆ ಮಾಡಬಾರ್ದು.
ತಾಯಿ ಯಾವತ್ತೂ ಕೂಡ ಮಗುವಿಗೆ, ತನ್ನ ಮಗುವಿಗೆ, ತನ್ನ ಎತ್ತ ಮಗುವಿಗೆ ದ್ರೋಹ ಬಗೆಯಲ್ಲ, ಮೋಸ ಮಾಡಲ್ಲ, ವಂಚನೆ ಮಾಡಲ್ಲ. ಯಾಕೆ ಗೊತ್ತಾ? ತಾನು ಎತ್ತ ಕರಳು ಅಂತೇಳಿ. ಹಾಗೆ ರಾಯರು ಕೂಡ ಹೇಗೆ ಅಂತ ಹೇಳಿದ್ರೆ ತನ್ನ ಭಕ್ತನನ್ನ ಬಿಗಿದಪ್ಪಿ ಕರ್ಕೊತದಾನೆ. ನೋಡಿ, ತಾಯಿ ಮಗು ಏನಾದರೂ ನೀವು ಅಲ್ಲಿ ಬಿಟ್ಟಾಗ ಅದು ಎಲ್ಲರೂ ಓಡೋಗ್ತಾ ಇರತ್ತೆ. ಅಯ್ಯೋ ನನ್ನ ಮಗ ಬಿದ್ದು ಆ ಹೋಗ್ಬಿಡ್ತದಾನೆ, ಅವನಿಗೆ ತೊಂದರೆ ಆಗುತ್ತೆ ಅಂದ್ಬಿಟ್ಟು ಓಡ್ ಓಡ್ ಬಂದ್ಬಿಟ್ಟು ಮಗು ಹೇಗೆ, ಆ ತಾಯಿ ಹೇಗೆ ಬಂದು ಮಗುವನ್ನು ಅಪ್ಕೋತಾಳೆ, ಕರ್ಕೊಂಡು ಹೋಗ್ತಾಳೆ. ಹಾಗೆ ಗುರು ರಾಘವೇಂದ್ರ ಹಾಗೆ ಅವರು ತಾಯಿ ಕರುಳು ಅವರು ಗುರು ರಾಘವೇಂದ್ರ ಸ್ವಾಮೀಜಿಗಳಿಗೆ ಅತ್ಯಂತ ದಯಾಳು ಅವರು, ಕಾರುಣ್ಯಮೂರ್ತಿ ರಾಯರು. ಸೊ ಹಾಗಾಗಿ ನೀವು, ನಾನು ಪೂಜೆ ಮಾಡ್ತಾ ಇದ್ದೀನಿ, ರಾಯರು ನನಗೆ ತುಂಬ ಕಷ್ಟ ಕೊಡ್ತಾ ಇದ್ದಾರೆ. ಹೌದು, ಕಷ್ಟ ಕೊಡ್ತಾರೆ ರಾಯರು, ತುಂಬ ಕಷ್ಟ ಆಗುತ್ತೆ. ನನ್ನ ಸ್ವಂತ ಅನುಭವನೇ, ನನ್ನ ಸ್ವಂತ ಅನುಭವನೇ. ಸೊ ಆಗ ನಾವು ಧೃತಿಗೆಡಬಾರ್ದು. ನಾನು ರಾಯರನ್ನ ಪೂಜೆ ಮಾಡ್ತಾ ಇದ್ದೀನಿ, ಹೌದು, ರಾಯರನ್ನ ನೀವು ಪೂಜೆ ಮಾಡಿರೋದ್ರಿಂದನೇ ರಾಯರು ತನ್ನ ಭಕ್ತರನ್ನ ಮಾತ್ರ ಪರೀಕ್ಷೆ ಮಾಡ್ತಾರೆ, ಬೇರೆಯವ್ರನ್ನ ಪರೀಕ್ಷೆ ಮಾಡ್ತಾರೆ ಅವರು? ಖಂಡಿತ ಇಲ್ಲ, ನಿನ್ನನ್ನೇ ಪರೀಕ್ಷೆ ಮಾಡ್ತಾರೆ ಅವ್ರು. ಯಾಕೆಂದ್ರೆ ನನ್ನ ಭಕ್ತ ನನ್ನನ್ನು ಆತ್ಮೀಯಾಗಿ ನಂಬಿದ್ದೀನೋ, ಅವನು ನನ್ನ ನಂಬಿಕೆಯಿಂದ ಇರ್ತದನೋ. ಯಾಕಂದ್ರೆ ರಾಯರು ತಾನು ಕಲ್ಪವೃಕ್ಷ, ಕಲಿಯುಗದ ವರದ, ಕಾಮಧೇನು, ಅವ್ರು ಒಳ್ಳೇದು ಮಾಡೋಕ್ಕೋಸ್ಕರ ಇದ್ದಾರೆ ಈ ಭೂಲೋಕದಲ್ಲಿ. ಆಗ ನಿನ್ನನ್ನು, ನಿನ್ನ ಜೊತೆಗಿರೋರನ್ನ ಎಲ್ಲರನ್ನು ದೂರ ಮಾಡ್ತಾರೆ. ಆವಾಗ ಕಷ್ಟ ಬಂದಾಗ ಏನು ಮಾಡ್ತೀರಪ್ಪ ನೀವು ಅಂದ್ರೆ, ಕೆಲವರೆಲ್ಲ ಸಂಕಟ ಬಂದಾಗ ವೆಂಕಟರಮಣ ಅಂತ ಮಾಡ್ತಾ ಹೋಗ್ತಾರೆ. ಅದಕ್ಕೆ ರಾಯರು ಏನು ಮಾಡ್ತಾರೆ ಅಂದರೆ ತನ್ನ ಭಕ್ತನಿಗೆ ಏನು ಬೇಕೋ ಅದೆಲ್ಲದನ್ನು ನಿಲ್ಲಿಸಿಬಿಡ್ತಾರೆ. ಆಗ ನೀನು ದೇವರ ಪಾದಕ್ಕೆ ಹೋಗ್ಲೇಬೇಕಾ. ಆಗ ರಾಯರು ನಿನಗೆ ಕ್ಲೂ ಕೊಡ್ತಾ ಹೋಗ್ತಾರೆ, ನಿನಗೆ ಸಮಾಧಾನ ಮಾಡ್ತಾ ಹೋಗ್ತಾರೆ. ಹೌದು, ನಿನಗೆ ರಾಯರ ಮೇಲೆ ನಂಬಿಕೆ ಬರಬೇಕಲ್ವಾ, ಸಮಾಧಾನ ಮಾಡ್ತಾರೆ, ನೆಮ್ಮದಿ ಕೊಡ್ತಾರೆ. ಆಗ ರಾಯರೇ ಅಂತ ನೀನು ಹೋಗ್ತಿದ್ಯಾ. ಆ ಸಮಯವನ್ನು ಅವ್ರು ಏನು ಮಾಡ್ತಾರಪ್ಪ ಅಂತಂದ್ರೆ, ನನ್ನ ಭಕ್ತ ಇವನು. ಆಗ ಏನು ಮಾಡ್ತಾರೆ, ಪ್ರತಿಯೊಂದನ್ನೇ ಪ್ರತಿಯೊಂದೊಂದನ್ನೇ ನಿನಗೆ ಕಷ್ಟ ಕೊಡ್ತಾ ಹೋಗ್ತಾರೆ. ಹೌದು, ಕೊಡ್ತಾರೆ, ಕಷ್ಟ ಆಗುತ್ತೆ. ನೀನು ಯಾವಾಗಲೂ ರಾಯರ ಜಪತಪ ಮಾಡಬೇಕು, ಶ್ರೀ ಲಕ್ಷ್ಮೀ ವೆಂಕಟರಮಣನ ಆರಾಧನೆ ಮಾಡಬೇಕು, ನಾರಾಯಣನನ್ನ ಆರಾಧನೆ ಮಾಡಬೇಕು. ಯಾಕೆ ಅಂದರೆ ಅದಕ್ಕೊಂದು ಕಥೆ ಇದೆ, ನಾನು ನಿಮ್ಗೆ ಹೇಳ್ತಿದ್ದೀನಿ. ಸೊ ಹಾಗೆ ಇಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ರಾಯರು ನಿಮ್ಮನ್ನು ಸಂಪರ್ಕದಲ್ಲಿರೋಂಥವ್ರನ್ನ ನಿನ್ನ ಪ್ರೀತಿ ಭಾಳ ಆತ್ಮೀಯ ಪ್ರೇಯಸಿಯಾಗಿದ್ದರೂ ಕೂಡ ಅವರನ್ನು ದೂರ ಮಾಡ್ತಾರೆ. ಯಾಕೆಂದರೆ ಅವಳ ಕೆಟ್ಟ ಗುಣಗಳು ನಿನಗೆ ಗೊತ್ತಿರೋದಿಲ್ಲ, ನೀನು ಮುಗ್ಧನಾಗಿದೆಯಾ, ನನ್ನ ಕಂದನಿಗೆ ಇಂಥ. ಮತ್ತೆ ತಾಯಿಗೆ ಹೇಳ್ತಾರೆ, ಈಗ ಏ ಬೇಡಕಂದ, ಆ ಹುಡುಗಿ ನಿನಗೆ ನಿನಗೆ ಸರಿ ಹೊಂದೋದಿಲ್ಲ, ಆ ಹುಡುಗಿ ಬೇಡ ನಿನಗೆ ಅಂತ ತಾಯಿ ಹೇಳ್ತಾಳೆ, ತಂದೆನೂ ಹೇಳ್ತಾರೆ. ನೀ ತಾಯಿ ಮಾತು ಕೇಳಲ್ಲ, ಹೋಗಿ ಮದುವೆ ಆಗಿ ಬಂದ್ಬಿಟ್ಟು ನಿನ್ನ ಸಮಸ್ಯೆ ಏನನ್ನು ಮಾಡ್ಕೋತಿದ್ಯಾ. ಆದರೆ ರಾಯರಂಗಲ್ಲ, ಶಾಶ್ವತವಾಗಿ ಅವರು ನಿನ್ನಿಂದ ದೂರ ಮಾಡಿಬಿಡ್ತಾರೆ. ನೀನು ಕಣ್ಣೀರು ಹಾಕ್ಕೊಂಡು ಕೂತ್ಕೊತಾ ಇರ್ತಿದೀಯ, ಅವಳು ಮೋಸ ಮಾಡಿದ್ಲು ಅಂತ ಇರ್ತಿದೀಯ. ಅದ್ಯಾವುದೂ ಅಲ್ಲ. ರಾಯರಿಗೆ ನಿನ್ನ ಯೋಗ್ಯತೆಗೆ ತಕ್ಕಂಥದ್ದನ್ನೇ ಕೊಡ್ತಾ ಹೋಗ್ತಾರೆ ರಾಯರು. ಯಾಕಂದರೆ ನೀನು ಅವನ ಭಕ್ತ, ರಾಯರ ಭಕ್ತನೇ, ರಾಯರ ಮಗ ಆಗಿರ್ತೀನಿ, ರಾಯರ ಮಗಳಾಗಿರ್ತಿದೀಯ ನೀನು. ಸೊ ಹಾಗೆ ನೀವು ರಾಯರನ್ನು ಆರಾಧನೆ ಮಾಡ್ತಾ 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 ಬಂದಂಗೆ ನಿಮ್ಮಲ್ಲಿ ಕೆಲವೊಂದು ಅನುಭವಗಳಾಗ್ತಾ ಹೋಗುತ್ತೆ. ಆ ಅನುಭವವೇ ಇಲ್ಲಿ ರಾಯರು. ಬೇಕಾದ್ರೆ ನೀವು ಪರೀಕ್ಷೆ ಮಾಡಿ ನೋಡಿ, ಮಾಡಿ ನೀವು ಪರೀಕ್ಷೆ ಮಾಡಿ, ನಂಬಿ ನೀವು ಅವ್ರನ್ನ ಆರಾಧನೆ ಮಾಡ್ತಾ ಬನ್ನಿ. ಅವರಿಗೆ ನೀವು ಪೂಜೆ ಮಾಡ್ಬೇಕಂತ ಹೇಳಿದ್ರೆ ಬಂಗಾರ ತಂದೆ ಪೂಜೆ ಮಾಡ್ಬೇಕು ಅಂತ ಏನಿಲ್ಲ, ಬೆಳ್ಳಿ ತಂದೆ ಪೂಜೆ ಮಾಡ್ಬೇಕು ಅಂತ ಇಲ್ಲ. ಆದರೆ ಪದ್ಧತಿಗಳಿದ್ದಾವೆ. ಪೂಜೆ ಮಾಡಬೇಕಾದ್ರೂ ಕೂಡ ಫೋಟೋ ಇಟ್ಟು ಭಾಳ ಅದಕ್ಕೆ ಮಡಿವಂತಿಕೆ ತುಂಬ ಇರುತ್ತೆ ರಾಯರದು. ಹೇಗೆ ಬೇಕೆಲ್ಲ ಪೂಜೆ ಮಾಡೋಂಗಿಲ್ಲ. ಅದನ್ನು ಇನ್ನೊಂದು ವಿಡಿಯೋ ಮಾಡಿ ನಾನು ಹಾಕ್ತೀನಿ. ಆದರೆ ಯಾಕೆ ಕಷ್ಟಗಳನ್ನು ಕೊಡ್ತಾ ಇದ್ದಾನೆ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಏನಂತ ಹೇಳಿದ್ರೆ, ತನ್ನ ಭಕ್ತರನ್ನು ಹರಿದು ನೋಡುವ, ಒರೆದು ನೋಡುವ, ಹಿಂಡಿ ನೋಡುವ. ಕಬ್ಬನ್ನು ಹಿಂಡಿದಾಗ್ಲೇ ರಸ ಬರೋದು, ಗಂಧವನ್ನು ತೇದಾಗಲೇ ಅದ್ರ ಗಂಧ ಪರಿಮಳ ಬೀಸೋದು, ಅಕ್ಕಿಯನ್ನು ಬೇಯಿಸಿದಾಗಲೇ ಅದು ತಿನ್ನಕ್ಕೆ ಬರೋದು. ಹಾಗೆ ರಾಯರು ತನ್ನ ಭಕ್ತರನ್ನ ಹರಿದು ನೋಡ್ತಾನೆ, ಒರೆದು ನೋಡ್ತಾನೆ, ಹಿಂಡಿ ನೋಡ್ತಾನೆ. ಈ ಕಷ್ಟ ಕೊಟ್ಟರೆ ಏನಾದರೂ ನನ್ನನ್ನು ಬಿಟ್ಟು ಹೋಗ್ಬೋದು, ತಮ್ಮ ಬಿಟ್ಟು ಹೋಗ್ತಾನ ಇವನು ಅಂತ ಹೇಳಿ ರಾಯರು ಕಷ್ಟ ಕೊಡೋದು ಖಂಡಿತ ಕೊಡ್ತಾರೆ, ಅದ್ರಲ್ಲಿ ಎರಡು ಮಾತಿಲ್ಲ. ಸೊ ಅದಕ್ಕೆ ನೀವು ಯಾವತ್ತೂ ಕೂಡ ಅನ್ಯತಾ ಭಾವಿಸ್ಬಾರ್ದು, ರಾಯರನ್ನು ಆರಾಧನೆ ಮಾಡ್ತಾ ಬನ್ನಿ. ನೀವು ನೋಡಿ, ನೀವು ಒಂದು ದೋಣಿಯಲ್ಲಿ ಹೋಗ್ತಾ ಇರ್ತೀರ, ಅಂಬಿಗ ಅಂತಕ್ಕಂತಾನೆ ನಮ್ಮ ಗುರು ರಾಯರು. ನೀವು ಭಯ ಪಟ್ಕೊಂಡು ಅಯ್ಯೋ ನನಗೆ ಆಗ್ತಾ ಇಲ್ಲ ಅಂದ್ಬಿಟ್ಟು ಅರ್ಧ ಎಲ್ಲಿ ಆ ಹೊಳೆಯಲ್ಲಿ, ಆ ನದಿಯಲ್ಲಿ ಆರ್ ಬಿದ್ದರೆ ಅವನೇನು ಮಾಡೋಕ್ಕಾಗತ್ತೆ? ಏನು ಮಾಡೋಕ್ಕಾಗಲ್ಲ. ಇದ್ರ ಇಷ್ಟ, ಇದ್ರ ಇದ್ರದ್ದು ಉದ್ದೇಶ ಇಷ್ಟೇ. ರಾಯರನ್ನು ನಾವು ನಂಬಿದಾಗ ಅವ್ರು ಎಂದಿಗೂ ಕೂಡ ಅರ್ಧದಲ್ಲೇ ಕೈ ಬಿಡಲ್ಲ. ತನ್ನ ಭಕ್ತರನ್ನು ಯಾವತ್ತೂ ಕೈ ಬಿಟ್ಟ ಇತಿಹಾಸಗಳಿಲ್ಲ. ಆದರೆ ಸಂಪೂರ್ಣವಾಗಿ ನಂಬಬೇಕು. ನೀವು ಪೂಜೆಯನ್ನು ಮಾಡಬೇಕು ದಿನ. ಪೂಜೆಯನ್ನು ಯಾಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ಹೇಳ್ಕೊಡ್ತಾ ಹೋಗ್ತೀನಿ. ಹಾಗೆ ರಾಯರಿಗೆ ಒಂದು ಪ್ರತೀತಿ ಇದೆ. ಅವರಿಗೆ ತಾಮ್ರದ ಲೋಹಗಳನ್ನೇ, ತಾಮ್ರದ ಚೆಂಬು, ತಾಮ್ರದ ಒಂದು ಪೂಜೆ ಸಾಮಗ್ರಿಗಳನ್ನು ಬಳಸಬೇಕು, ಪ್ಲಾಸ್ಟಿಕ್ ಬಳಸಬಾರ್ದು. ಇದೆಲ್ಲ ಪದ್ಧತಿಗಳಿದ್ದಾವೆ. ಸೊ ನೀವು ಅವರಿಗೆ ಊದುಬತ್ತಿ ಬೆಳಗಬಾರ್ದು, ಮತ್ತು ಈ ಸಾಂಬ್ರಾಣಿ ಹಾಕ್ತೀವಲ್ವ, ಅದನ್ನಷ್ಟೇ ಬೆಳಗಬೇಕು. ಊದ್ಬತ್ತಿ ಕರ್ಪೂರ ಬೆಳಗಬಾರ್ದು, ತುಪ್ಪದ ದೀಪವನ್ನು ಬೆಳಗಬೇಕು. ಅವರಿಗೆ ಕೇವಲ ನೀವೇನು ಬೇಡ, ಅವ್ರಿಗೆ ಪೂಜೆ ಮಾಡ್ಬೇಕಾದ್ರೆ ಬರೀ ತುಳಸಿ ಮಾಲೆ ಅಂತಂದು ಹಾಕಿದ್ರೆ ಅವ್ರು ಖುಷಿ ಪಡುವಂಥವ್ರು ರಾಯರು, ಯತಿಗಳವರು, ಮಹಾನುಭಾವರು. ನೀವು ನೋಡಿ ಬೇಕಾದ್ರೆ ರಾಯರನ್ನು ನಂಬಿ ನೋಡಿ, ನೀವು ನನ್ನನ್ನು ಕರೆದ್ಬಿಟ್ಟು ಅವ್ರ ಬಗ್ಗೆ ಹೇಳ್ತಾ ಹೋಗ್ತೀರಾ, ನನಗೆ ಈ ಥರ ಅನುಭವ ಆಯಿತು, ನನಗೆ ಈ ಥರ ಅನುಭವ ಆಯಿತು ಅಂದ್ಬಿಟ್ಟು ನೀವೇ ಹೇಳ್ತೀರಾ. ಯಾರನ್ನು ನಂಬಬೇಡಿ, ಜನರನ್ನು ನಂಬಿ ನೀವು ಮೋಸ ಹೋಗ್ತೀರಾ. ಆದರೆ ಗುರುರಾಯರನ್ನು ನಂಬಿರುವಂಥವ್ರು ಯಾವತ್ತೂ ಮೋಸ ಹೋಗಲ್ಲ. ರಾಯರು ತನ್ನ ಭಕ್ತರಿಗೋಸ್ಕರನೇ ಕಲಿಯುಗದಲ್ಲಿ ಏಳುನೂರ ಐವತ್ತು ವರ್ಷಗಳ ಕಾಲ ಭೂಮಿ ಭೂಮಿ ಮೇಲಿದ್ದಾರೆ. ನೀವು ರಾಯರನ್ನು ಆರಾಧನೆ ಮಾಡಿದ್ರಂತ ಹೇಳಿದ್ರೆ ಯಾರನ್ನು ಆರಾಧನೆ ಮಾಡ್ಬೇಕಂತ ಏನಿಲ್ಲ, ಎಲ್ಲ ದೇವನ ದೇವತೆಗಳನ್ನು ಆರಾಧನೆ ಮಾಡಿದಷ್ಟೇ ನಿಮಗೆ ಪುಣ್ಯ ಸಿಗುತ್ತೆ. ಅದಕ್ಕೆ ನೀವು ಯಾವತ್ತೂ ಕೂಡ ಧೃತಿಗೆಡಬೇಡಿ, ಬೇಜಾರು ಮಾಡ್ಕೋಬೇಡಿ. ನನಗೆ ಆಗ ನನಗೆ ನನ್ನ ನನಗೆ ಇದು ಆಗ್ಬೇಕಾಗಿತ್ತು, ಆಗಲಿಲ್ಲ ಅಂತೇಳಿ ಬೇಜಾರು ಮಾಡ್ಕೋಬೇಡಿ. ಯಾಕಂದರೆ ಗುರುರಾಯರು ನಿಮ್ಮ ಪಾಪಕರ್ಮಗಳನ್ನು ತೊಳಿತಾ ಇರ್ತಾರೆ. ನೀನು ಏಳು ಜನ್ಮದಲ್ಲಿ ಮಾಡಿ ಬಂದಿರತಕ್ಕಂಥ ಕರ್ಮ ಇರುತ್ತಲ್ವಾ, ಹಿಂದಿನ ಜನ್ಮದಲ್ಲಿ ಏನು ಮಾಡಿ ಬಂದಿರ್ತಿದೆಯೋ ಏನೋ, ಆ ಜನ್ಮದಲ್ಲಿ ಏನು ಮಾಡಿ ಬಂದಿದೆಯೋ ಏನೋ, ಈ ಜನ್ಮದಲ್ಲಿ ಇನ್ನೂ ಏನೇನು ಮಾಡಿದೆಯೋ ಏನೋ, ನೀನು ಯಾರಿಗನ್ಯಾಯ ಮಾಡಿದೆ, ಯಾರಿಗೆ ಮೋಸ ಮಾಡಿದೆಯೇನೋ, ಅದೆಲ್ಲವುದನ್ನು ಪಾಪ, ಮುನ್ನ ಮಾಡಿದ ಪಾಪ ಯಾರ ತಾತನ ಗಂಟು. ಆ ಪಾಪಕರ್ಮಗಳನ್ನು ನೀನು ತೊಳಿಬೇಕಂತ ಹೇಳಿದ್ರೆ ಖಂಡಿತವಾಗಿ ಸಮಯಾವಕಾಶ ಇರುತ್ತೆ. ನಿನ್ನ ಸಮಯ ಬರೋವರೆಗೆ ಕಾಯಿ. ರಾಯರಿಗೆ ನೀನು ಒಬ್ಬನೇ ಭಕ್ತ ಅಲ್ಲ, ಸಾವಿರಾರು ಭಕ್ತರು, ಯತಿಗಳವರು. ಅವರು ಒಮ್ಮೆ ನಿನ್ನ ಕಣ್ತೆರೆದು ನೋಡಿದ್ರಪ್ಪ ಅಂದರೆ ನಿನ್ನ ಬದುಕು ಬಂಗಾರ ಆಗುತ್ತರಲ್ಲಿ ಎರಡು ಮಾತಿಲ್ಲ, ಖಂಡಿತ ಒಳ್ಳೆಯದಾಗುತ್ತೆ. ಯಾರು ಕೂಡ ಧೃತಿಗೆಟ್ಬಿಡಿ, ಮತ್ತು ಅಪನಂಬಿಕೆ ಬೇಡ. ಸಂಪೂರ್ಣ ಕಷ್ಟ ಬರಲಿರಿ. ಅವರು ಒಂದೊತ್ತಿನ ಉಪವಾಸ, ಒಂದೊತ್ತಿನ ಊಟ ಇಲ್ಲದಂಗೆ ಜೀವನ ಮಾಡಿ ಬಂದಿರತಕ್ಕಂಥವ್ರು ಗುರು ರಾಘವೇಂದ್ರಗಳು. ಗೊತ್ತಿದೆ ನಿಮಗೆ? ಶ್ರೀ ರಾಘವೇಂದ್ರ ಮಹಾತ್ಮೆ ಇದೆ, ಓದಿ ಗೊತ್ತಾಗುತ್ತೆ. ಸೊ ಹಾಗೆ ನೀವು ಏನು ಮಾಡ್ಬೇಕಂತ ಹೇಳಿದ್ರೆ ಯಾವತ್ತೂ ಧೃತಿಗೆಡಬಾರ್ದು. ರಾಘವೇಂದ್ರ ಸ್ವಾಮೀಜಿಗಳು ನಮಗೆ ಒಳ್ಳೆಯದನ್ನು ಮಾಡೋದಕ್ಕೋಸ್ಕರೇ ಈ ಭೂಮಿ ಮೇಲಿದ್ದಾರೆ. ಕಲಿಯುಗ ವರದ. ಹಾಗೆ ರಾಯರು ನಿಮ್ಗೆ ಒಳ್ಳೇದು ಮಾಡ್ತಾರೆ, ಅನುಮಾನ ಪಡಬೇಡಿ. ನೀವು ನಂಬಿದ್ರು ಕೂಡ ಅನುಮಾನ ಪಡ್ತೀರಂತ ಹೇಳಿದ್ರೆ ದೇವರಿಗೆ ಅವಮಾನ ಮಾಡ್ದಂಗೆ, ರಾಯರಿಗೆ ಅವಮಾನ ಮಾಡ್ದಂಗೆ ಇದ್ದು ಬಿಡಿ. ನಿಮಗೆ ಅಯ್ಯೋ ನನಗೆ ರಾಯರಿದ್ದಾರೆ, ಸಾಕಷ್ಟು ಜನ ಸಾಕಷ್ಟು ಮಾತಾಡ್ಕೊಳ್ಳಿ, ತಲೆ ಕೆಡಿಸ್ಕೊಬಿಡಿ. ನನಗೆ ರಾಯರಿದ್ದಾರೆ ಅಂತ ಹೇಳಿ ರಾಯರು ಕಾಯೋನಿರ್ಬೇಕಾದ್ರೆ ನಾಲ್ಕು ಜನ ಮಾತಾಡಿದ್ರಿಂದ ನಿಮ್ಗೆ ಏನು ಬಂತು?
ಕಷ್ಟ ಇರುತ್ತೆ, ಕೆಲಸದಿಂದನೂ ಹೋಗ್ಲಿ, ಕೆಲಸದಿಂದನೂ ಹೋಗುತ್ತೆ. ನಿನ್ನ ಒಂಟಿಯಾಗಿ ಬಿಟ್ಬಿಡ್ತಾನೆ ರಾಯರು. ಒಂಟಿಯಾಗಿ ಬಿಟ್ಬಿಟ್ಟು ನಿನ್ನ ಕರ್ಮಗಳನ್ನು ಕಳಿಬೇಕಾದ್ರೆ ಒಂಟಿಯಾಗಿ ಮಾಡ್ತಾರೆ. ಯಾರು ನಿಮ್ಮ ಜೊತೆ ಬಿಡಲ್ಲ. ಯಾರ ಜೊತೆಗಿದ್ರೆ ನೀನು ರಾಯರನ್ನು ಮರ್ತು ಬಿಡ್ತಾರೆ, ದೇವರನ್ನು ಮರ್ತು ಬಿಡ್ತಾರೆ ಅಂತೇಳಿ ನಿನಗೆ ಕಷ್ಟಗಳನ್ನು ಕೊಡ್ತಾರೆ, ಜಪತಪಗಳನ್ನು ಮಾಡಿಸ್ತಾರೆ, ಅವ್ರ ಸೇವೆಯನ್ನು ತಗೋತಾರೆ. ನಿಮ್ಮ ಪಾಪಗಳನ್ನ ಕಳೆದಾದ್ಮೇಲೆ ಅಷ್ಟೊತ್ತಿಗೆ ನೀನೊಂದು ಮೂರ್ತಿಯಾಗಿರ್ತಿದ್ಯಾ. ಆವಾಗ ನೀನು ಯಾವತ್ತೂ ಕೂಡ ರಾಯರನ್ನು ಬಿಟ್ಟು ಇರೋದಿಲ್ಲ, ಚಾನ್ಸೇ ಇಲ್ಲ. ಇದು ನನ್ನ ಸ್ವಂತ ಅನುಭವಗಳಾಗಿದೆ. ಸೊ ಹಾಗಾಗಿ ನೀವು ಕೂಡ ಯಾರು ಧೃತಿಗೆಡಬೇಡಿ, ಖಂಡಿತ ನಿಮ್ಗೆ ಒಳ್ಳೆಯದಾಗುತ್ತೆ. ರಾಯರು ಇದ್ದಾರೆ, ರಾಯರು ಒಳ್ಳೇದು ಮಾಡ್ತಾರೆ. ಅರ್ಥ ಆಯ್ತಾ? ಹರಿ ಓಂ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರು ರಾಘವೇಂದ್ರಾಯ ನಮಃ. ಮತ್ತೆ ನಾನು ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.